Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಮತ್ತೊಂದು ದಿನದ ಧನುರ್ಮಾಸದ ಪೂಜೆಯ ಜೊತೆಗೆ ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸ್ಟೆನ್ಸಿಲ್ಸ್ ಅಂತೂ ತುಂಬ ಚೆನ್ನಾಗಿದೆ ಕಮಲ ಅವ್ರದ್ದು. ಲಕ್ಷ್ಮೀ ಪಾದ, ಹಾಗೆ ಶಂಕು ಚಕ್ರ, ಏನದು ಗದ, ತುಂಬ ಚೆನ್ನಾಗಿದೆ. ನನಗೆ ಈ ಧನುರ್ಮಾಸಕ್ಕೆ ಆ್ಯಪ್ಟ್ ಆಗಿದೆ, ಕರೆಕ್ಟಾಗಿ ಸೂಟ್ ಆಗುತ್ತೆ. ಗರುಡ ಕೂಡ ಇದೆ, ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ ಅಂತ ಕೂಡ ಇದೆ. ನಾನು ರೆಗ್ಯುಲರಾಗಿ ಇದನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಧನುರ್ಮಾಸ ಮುಗಿಯೋವರೆಗೂ, ನೋಡೋಣ. ಇನ್ನು ಒಂದು ವೆಂಕಟೇಶ್ವರ ಸ್ಟೆನ್ಸಿಲ್ಸ್ ಕೂಡ ತುಂಬ ಚೆನ್ನಾಗಿದೆ, ಅದನ್ನೊಂದಿನ ಹಾಕ್ತೀನಿ. ಹಾಗೆ ಏನಂದರೆ ಹೂಗಳು ನಮ್ಮ ತೋಟದ ಹಿತ್ತಲಲ್ಲಿ ಕಿತ್ತು ತಂದು ಪೂಜೆ ಮಾಡೋ ಹೂವು ತುಂಬ ಶ್ರೇಷ್ಠ ಅಂತ ನಿನ್ನೆ ಓದ್ತಾ ಇದ್ದೆ. ತುಂಬ ಖುಷಿ ಆಯಿತು ಅದು ನೋಡಿ. ಸೊ ನಾನು ಇನ್ನು ಮುಂದಿನ ವಾರ ಸೋಮವಾರ ಅಥವಾ ಮಂಗಳವಾರ ಒಂದಷ್ಟು ಪಾಯಿಂಟ್ಸ್ನ ಬರೆದಿಟ್ಕೊಂಡಿದ್ದೀನಿ. ಅಂದರೆ ಮನೇಲಿ ಯಾವಾಗಲೂ ಒಂದು ರೀತಿ ಆಲಸಿ ದರಿದ್ರ ಅಂತ ಅಂತೀವಲ್ಲ, ಅದು ಯಾವುದು ಇರಬಾರ್ದು. ನಮ್ಮ ಜೀವನ ತುಂಬ ಸುಖಮಯವಾಗಿರಬೇಕು, ನೆಮ್ಮದಿಯಾಗಿರ್ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯವಾಗಿರಬೇಕು ಅಂತಂದರೆ ನಾವು ಒಂದಷ್ಟು ಮನೇಲಿರೋ ಕೆಲಸಗಳನ್ನು ಉಲ್ಟಾ ಮಾಡ್ತಾ ಇರ್ತೀವಿ, ಅದನ್ನು ಸರಿಪಡಿಸ್ಕೋಬೇಕಾಗತ್ತೆ. ಅದಷ್ಟು ಮಾಹಿತಿ ನಾನು ಮುಂದಿನ ವಾರ ಕೊಡ್ತೀನಿ. ಹೇಗಿದ್ದರೂ ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗ್ತಾ ಇದೆ, ಯಾಕೆ ನಿಮ್ಮ ಜೊತೆ ಹಂಚ್ಕೋಬಾರ್ದು ಅಂತ ಪ್ರತಿದಿನದ ವ್ಲಾಗನ್ನು ನಾನು ಪೂಜೆಯ ಕ್ಲಿಪ್ಪಿಂಗ್ಸ್ನ ಹಾಕಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಬೇಗ ಪೂಜೆ ಮುಗಿಸಿ 6 ಗಂಟೆ ಒಳಗಡೆ ಅಂತೂ ಪೂಜೆ ಆಗಿರುತ್ತೆ. ಆ ಸಮಯದಲ್ಲಿ ದೀಪಗಳನ್ನು ನೋಡೋದೇ ಒಂದು ರೀತಿ ಖುಷಿ, ನಿಜವಾಗ್ಲೂ ತುಂಬ ಸಂತೋಷ ಅನಿಸುತ್ತೆ. ಹಾಗೆ ನಮ್ಮನೆ ಫಿಶ್ ತುಂಬ ಖುಷಿಯಾಗಿ ಓಡಾಡ್ಕೊಂಡಿದೆ.
ಅದೆಲ್ಲ ಇಲ್ಲ, ಅವನೇನೋ ಹಿಂಗಂತಿದ್ದ ನೋಡ್ರಿ, ಮಾತಾಡ್ರಿ ಅಂತ ಹೇಳಿ.
ನಿಮಗೆ ಇವತ್ತೊಂದು recipe ನ ಕೂಡ ತೋರಿಸ್ತೀನಿ. recipe ಅನ್ನೋದಕ್ಕಿಂತ ಮಧ್ಯಾಹ್ನದ ಊಟದಿಂದ ನನ್ನ vlogನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ಅಲ್ಲ, ನೀವು ಅವ್ರಿಗೆ ಹೇಳ್ರಿ ನೀವು. ಯಾಕಂದ್ರೆ ಲಾಸ್ಟಿಗೆ ಒಂದೇ ಒಂದ್ ಸೆಕೆಂಡ್ ಅವರಿಗೆ ಆಕ್ಸಿಡೆಂಟ್ ಅಂತಂದ್ರೆ ಮತ್ತೆ ಎಲ್ಲಾ ತಲೆಗೆ ಅನ್ಕೊಂಡಾಗ ಅಲ್ಲೋಲಕಲ್ಲೋಲ ಆಗ್ತವೆ.
ಇವತ್ತು ಎರಡು ಥರದ ಪಲ್ಯ ಮಾಡ್ತಾಯಿದ್ದೀನಿ ಚಪಾತಿಗೆ. ಒಂದು ಸೊಪ್ಪಿನ ಪಲ್ಯ, ಇನ್ನೊಂದು ಬೆಂಡೆಕಾಯಿ ಫ್ರೈ, ಹಾಗೆ ಮೊಳಕೆ ಹುರುಳಿಕಾಳಿನ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ ಮಧ್ಯಾಹ್ನದ ಊಟಕ್ಕೆ.
ಯಾರೊಬ್ರು ಸಪೋರ್ಟ್ ಮಾಡ್ಲೇಬೇಕು. ನಾ ಬೈಕ್ ಸ್ಕೂಟರ್ ಯಾವ್ದು ನನಗೆ ಕಂಫರ್ಟಬಲ್ ಅಂತ ತಗೊಂತೀನಿ ಆರಾಮಾಗಿ. ನಿಮಗೆ ಸ್ಕೂಟರ್ ಸ್ಕೂಟರ್ ಕಮ್ಮಿ ಮೈಲೇಜ್ ಬೀಳ್ತೀರಿ.
ಆಲ್ಮೋಸ್ಟ್ ಈ ಥರ ಕಾಂಬಿನೇಷನ್ ಸುಮಾರು ಸಲ ನಾನು ಮಾಡಿರ್ತೀನಿ.
ಸಿಂಪಲ್ ಆಗಿ ನಾನು ಸ್ಪ್ಲೆಂಡರ್ ನೋಡಿದೆ ಈಗ ಜಸ್ಟ್ ಸ್ಪ್ಲೆಂಡರ್ ತಗೊಳ್ಳೋಣ ಅಂತ.
ಪಲ್ಯಗಳು ಡ್ರೈ ಪಲ್ಯಗಳನ್ನೇ ಜಾಸ್ತಿ ಮಾಡೋದು ಮನೆಯಲ್ಲಿ.
ಆಮೇಲೆ ಬೇಡ, ಸ್ವಲ್ಪ ಯೋಚನೆ ಮಾಡಿದೆ, ನಾನು ಕಾಲೇಜಿಗೆ ತಗೊಂಡು ಮನೆ ತಗೊಂಡೆ.
ಬನ್ನಿ ಈಗ ಪಟ್ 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 ಅಂತ ಪಲ್ಯ ಮಾಡೋಣ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೀವು ಕೂಡ ನೋಡಿ.
ಅದು 80 ಲೀಟರ್ ಕೊಡುತ್ತೆ, 80 ಕಿಲೋಮೀಟರ್ ಕೊಡುತ್ತೆ ಲೀಟರ್ಗೆ.
ಹಾಗೆ ಈ ವ್ಲಾಗಲ್ಲಿ ಮುಂದೆ ನಿಮಗೆ ಇಳಕಲ್ ಸೀರೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಇದೆ, ಮಿಸ್ ಮಾಡದೆ ಅದನ್ನು ನೋಡ್ತೀರಾ ಅಂತ ಅನ್ಕೋತೀನಿ. ಕಂಪ್ಲೀಟ್ vlog ನೋಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಈಗ ಬಾಣಲೆ ಇಟ್ಟಿದ್ದೀನಿ, ಒಂದು ಕಬ್ಬಣದ ಬಾಣಲೆ. ಇದಂತೂ ಈ ಸೈಜ್ ಬಾಣಲೆ ನನ್ನ ಫೇವ್ರೇಟ್ ಆಗಿಬಿಟ್ಟಿದೆ. ತೆಳುವಾಗಿರೋದ್ರಿಂದ ಬೇಗ ಫ್ರೈ ಆಗುತ್ತೆ, ಬೇಗ ಬೇಗ ನನ್ನ ಪಲ್ಯಗಳು ತಿಂಡಿಗಳು ಆಗುತ್ತೆ. ಹಾಗೆ ಹುಳಿಯ ಪದಾರ್ಥನ ಕಬ್ಬಣದ ಬಾಣಲೆಯಲ್ಲಿ ಮಾಡಿದ್ರೆ ನೀವು ಬೇಗ ಅದರಿಂದ ತೆಗೆದುಬಿಡ್ಬೇಕು ಮಾಡಿದ ತಕ್ಷಣ, ಇಲ್ಲಾಂದರೆ ಕಿಲುಪು ಬಿಟ್ಕೊಳ್ಳುತ್ತೆ, ಅಂದರೆ ಅದರಲ್ಲಿ ತುಕ್ಕು ಅಂತ ಹೇಳ್ತೀವಿ, ಅದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಈಗ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂಚೂರು ಬಾಡಿದ ನಂತರ ಅದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಒಂಚೂರು ಫ್ರೈ ಮಾಡಿ, ಒಂದು ಟ್ರಾನ್ಸ್ಪರೆಂಟ್ ಆದರೂ ಸಾಕು. ಇದು ಬೆಂಡೆಕಾಯಿ ಪಲ್ಯಕ್ಕೆ. ಕೆಲವ್ರು ಹೇಳ್ತಾರೆ ನನಗೆ ತುಂಬ ಈರುಳ್ಳಿ ಹಾಕ್ತೀರಾ ಅಂತ. ಹೌದು, ನಾನು ಅದು ಆ ಪಾಯಿಂಟನ್ನ ಅರ್ಥ ಮಾಡ್ಕೊಂಡೆ. ಇತ್ತೀಚೆಗೆ ಅನಿಸ್ತಾ ಇದೆ ನನಗೆ, ಊಟಕ್ಕಿಂತ ಉಪ್ಪಿನಕಾಯಿ ಜಾಸ್ತಿ ಆಯಿತು ಅಂತಾರಲ್ಲ, ಆ ಥರ ತರಕಾರಿ ತಿನ್ನೋದಕ್ಕಿಂತ ಹೆಚ್ಚಾಗಿ ಈರುಳ್ಳಿ ತಿಂತಾಯಿದ್ದೀವಿ ಅಂತ ನನಗೆಲ್ಲೋ ಅನಿಸ್ತು. ನನಗೆ ಯಾರೋ ಒಬ್ಬರು ಹೇಳಿದ್ದು, ನಂಗೆ ಮರ್ತೋಯ್ತು ಯಾರು ಹೇಳಿದ್ರಂತ. ನಿಜ ಕರೆಕ್ಟಾಗಿ ಹೇಳಿದ್ದೀರಾ ನೀವು. ನಾನು ಅವತ್ತಿಂದ ಸ್ವಲ್ಪ ಈರುಳ್ಳಿ ಕಡಿಮೆ ಹಾಕ್ತಾಯಿದ್ದೀನಿ. ಲಾಜಿಕಲಿ ಅದು ಕರೆಕ್ಟು, ತರಕಾರಿ ಜಾಸ್ತಿ ಇರಬೇಕು, ಎಲ್ಲೋ ಒಂಚೂರು ಈರುಳ್ಳಿ ಇರಬೇಕು. ಹಾಗೆ ಹಸಿ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಫ್ರೈಗೆ ನಾವು ಮನೇಲಿ ಮಾಡೋ ಬೆಂಡೆಕಾಯಿ ಫ್ರೈ ಇದೇ ಥರನೇ ಮಾಡೋದು. ಇದಕ್ಕೆ ಕಾಯಿ ತುರಿ ಬಿದ್ರೇ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಓಕೆ, ಈಗ ಈ ಬಾಣಲೆಯಲ್ಲಿ ಈ ಬೆಂಡೆಕಾಯಿ ಫ್ರೈ ಮಾಡಿದ ತಕ್ಷಣ ಇದನ್ನು ತೆಗೆದುಬಿಡ್ತೀನಿ. ಬೇರೆ ಒಂದು ಬೌಲಿಗೆ ತೆಗೆದಿಟ್ಟು ಇದೇ ಬಾಣಲೆಯಲ್ಲಿ ಸೊಪ್ಪಿನ ಪಲ್ಯ ಕೂಡ ಮಾಡ್ತೀನಿ. ಎಷ್ಟು ಸುಲಭವಾಗಿ ಸೊಪ್ಪಿನ ಪಲ್ಯ ಮಾಡ್ಕೋಬೋದು ಅಂತ ನೀವೇ ನೋಡಿ. ಹಾಗೆ ಅರವೆ ಸೊಪ್ಪು ಅಂತ ಹೇಳ್ತಾರೆ, ಎಳೆ ಅರವೆ, ಕೊಯ್ಯಿ ಅರವೆ ಅಂತ ಎರಡು ಥರ ಬರುತ್ತೆ. ಒಂದು ಕೆಂಪು ಕಲರ್ ಇರುತ್ತೆ, ಒಂದು ಗ್ರೀನ್ ಕಲರ್ ಇರುತ್ತೆ. ಬೇರೆ ಇರುತ್ತೆ ನೋಡಿ, ಅದು ಎಳೆ ಅರವೆ. ಅದನ್ನು ತುಂಬ ಒಳ್ಳೆಯದು, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅದು ತುಂಬ ಹೆಚ್ಚಾಗಿ ಬಳಸಿ. ಕಟ್ ಮಾಡಿರ್ತಾರೆ ನೋಡಿ, ಬೇರೆ ಇಲ್ಲದೆ ಇರೋದು ಕೊಯ್ಯಿ ಅರಬೆ ಅಂತ ಹೇಳ್ತಾರೆ. ಅದು ಅಷ್ಟು ಒಳ್ಳೆಯದಲ್ಲ ಅಂತ ನಮ್ಮಮ್ಮ ಹೇಳ್ತಾರೆ. ಸೊ ನನಗೆ ಅಷ್ಟು ಗೊತ್ತು. ಸೊ ಅರವೆ ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಬೇರೆ ಮೆಂತ್ಯ ಎಲ್ಲ ಮಾಡೋಕ್ಕೆ ಬರಲ್ಲ, ಈ ಥರ ಒಗ್ಗರಣೆ ಹಾಕಿದಾಗ ಅದು ಕಹಿ ಅನಿಸುತ್ತೆ. ಬಟ್ ಅರವೆ ಸೊಪ್ಪು ಚೆನ್ನಾಗಿರುತ್ತೆ, ಸಬ್ಬಸಿಗೆ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ಇದು ಬಂದಷ್ಟು ಅಂದರೆ ಕ್ವಾಂಟಿಟಿ ಅದು ಬರಲ್ಲ. ಸೊ ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕಬೇಕು, ಆವಾಗೇ ಚೆನ್ನಾಗೆ. ನಾನಿಲ್ಲಿ ನೋಡಿ ಎಳೆ ಅರಬೆನ ತೊಗೊಂಡಿದ್ದೀನಿ. ಈರುಳ್ಳಿ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕಡಲೆಬೇಳೆ ಹಾಕಿದ್ದೀನಿ. ಹಾಗೆ ಎಲ್ಲ ಸ್ವಲ್ಪ ಮಾಗದ ನಂತರ ಒಂಚೂರು ಸೊಪ್ಪನ್ನು ಸೇರಿಸ್ಕೊಂಡು ಒಂದು 2-3 ಸಲ ನಾವು ತಿರುಗಿಸಿದ್ರೆ ಸಾಕು, ಅದು ಬಾಡತ್ತೆ. ಸ್ವಲ್ಪ ಬೆಂದರೆ ಸಾಕು, ಪೂರ್ತಿ ಅದು ಮಷಿ ಒಂಥರ ಒಂದು ಮೆತ್ತಗಾಗೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೂ ಕೂಡ ಕಾಯಿ ತುರಿನ ಸೇರಿಸ್ಕೋಬೇಕು. ನಾನು ಹೊಸ ಜಾರಲ್ಲಿ ಮಿಕ್ಸರ್ ಚಾಪರಲ್ಲಿ ನಾನು ಇವತ್ತು ಕಾಯಿ ಹೇಗೆ ತುರಿಯೋದು ಅಂತ ಸ್ವಲ್ಪ ಟ್ರೈ ಮಾಡಿದೆ. ಆ ತುರಿದಿದ್ದ ಕಾಯಿನೇ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಬಂದಿದೆ ಕಾಯಿ ತುರಿ. ಓಕೆ, not bad, but ಆ ಕರೆಕ್ಟಾಗಿ ಕಪ್ಪಗಿರುತ್ತಲ್ಲ ಅದು ಕೂಡ ಬರುತ್ತೆ. ನನಗೇನು ಅದು ಇಷ್ಟ ಆಗಲ್ಲ. ಕೈಯಲ್ಲಿ ತುರಿದಿರೋ ಕಾಯಿ ಟ್ರೆಡಿಷ್ನಲಿ ನಾವೇನು ತುರಿತೀವಲ್ಲ ಆ ಕಾಯಿ ತುರಿನೇ ಚೆನ್ನಾಗಿರುತ್ತೆ. ಕೋಸಂಬರಿಗೆಲ್ಲ ಅದೇ ಬೆಸ್ಟ್. ಸೊ ಅದಾಯಿತು. ಈಗ ಚಿಕ್ಕ ಚಿಕ್ಕ ಚಪಾತಿ ನನಗೆ ನಾನು ಮಾಡ್ಕೊಳ್ತಾರೆ ಅಂದರೆ ಚಿಕ್ಕದ ಚಪಾತಿ 2 ಮಾಡ್ಕೊಳ್ತೀನಿ ನಾನು. ಮಧ್ಯಾಹ್ನ ಟೈಮ್, ಮಧ್ಯಾಹ್ನದ ಊಟ ನಂದು ಇವತ್ತು. ಈ ಸೈಜಿಂದ 2 ಚಪಾತಿ, 2 ಥರ ಪಲ್ಯ. ಪಲ್ಯ ಜಾಸ್ತಿ ಹಾಕ್ಕೊಂಡು ಚಪಾತಿ ಕಡಿಮೆ ಇರುತ್ತೆ, ಹೊಟ್ಟೆ ಫುಲ್ ಅನಿಸುತ್ತೆ. ಜೊತೆಗೆ ಒಂದು ಲೋಟ ಮಜ್ಜಿಗೆ ಕಂಪಲ್ಸರಿಯಾಗಿ ನಾವು ಕುಡಿತೀವಿ. ಸ್ವೀಟ್ ಕ್ರೇವಿಂಗ್ ಜಾಸ್ತಿ ನನಗೆ, ಅದಕ್ಕೋಸ್ಕರ ಒಂದು ತುಂಡು ಬೆಲ್ಲನ ಲಾಸ್ಟಿಗೆ ಬಾಯಲ್ಲಿ ಹಾಕೋತೀನಿ. ನೀವು ನೋಡ್ಬೋದು, ನಾನು ಈಗ ಪ್ಲೇಟ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ನೋಡಿ. ಇಷ್ಟೊಂದು ಪಲ್ಯ, ಚಿಕ್ಕದೆರಡು ಚಪಾತಿ, ಇಲ್ಲಿಗೆ ನನ್ನ ಊಟ ಮುಗೀತು. ಬನ್ನಿ ಈಗ ಇಳಕಲ್ ಸೀರೆ ಉಟ್ಕೊಂಡು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಏನು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಈ ಸೀರೆ. ಆ ಸ್ಟೇಟಸ್ಗೆ ಹಾಕಿದ ತಕ್ಷಣ ಫಸ್ಟು ಆರ್ಡರ್ ಪ್ಲೇಸ್ ಮಾಡಿದೆ. ಇದ್ರ ಬಗ್ಗೆ ಹೆಚ್ಚು ಮಾಹಿತಿನ ಕೊಡ್ತೀನಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ನಾನು ಯಾವ ಸೀರೆ ಅಂತ ಹೇಳ್ತೀನಿ. ಏನಂದರೆ, ಮೊನ್ನೆ ತಾನೇ ಸ್ಟೇಟಸಲ್ಲಿ ನೋಡಿದೆ, ಇಷ್ಟು ಇಷ್ಟ ಆಯಿತು, ಇಮ್ಮಿಡಿಯೇಟ್ಲಿ ಆರ್ಡರ್ ಮಾಡಿದೆ ನಾನು. ಬ್ಯೂಟಿಫುಲ್ saree ತೋರಿಸ್ತೀನಿ. ನಾ ಏನು ತರಿಸ್ಕೊಂಡೆ, ಅದರಲ್ಲಿ ಜೊತೆಗೆ ಮತ್ತೇನು ಬಂದಿದೆ ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇವಾಗ ಕಂಪ್ಲೀಟಾಗಿ ಇಳಕಲ್ vlog ಆಗಿರುತ್ತೆ ಇವತ್ತು. ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ. ಇಲ್ಲಿ ಲೈಟಿಂಗ್ಸ್ ಚೆನ್ನಾಗಿರೋದ್ರಿಂದ ನಾನು ಇಲ್ಲಿ ಶೂಟ್ ಮಾಡ್ತೀನಿ ಇವಾಗ. ನೀವು ನೋಡ್ತಾ ಇರೋದು ಸಂಗೀತ ಕಳಿಸಿದಂಥ ನೂಲಿನ ಬಾರ್ಡರ್ ಕಾಟನ್ saree. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಎಕ್ಸಾಗ್ರೇಟ್ ಮಾಡ್ತಿಲ್ಲ. ನನಗೆ ಅದು ಸ್ಟೇಟಸಲ್ಲಿ ನೋಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ಆರ್ಡರ್ ಪ್ಲೇಸ್ ಮಾಡಿದೆ. ಸಂಗೀತಂಗೆ ಹೇಳಿದೆ, ನಂಗೆ ಇದು ಕಳಿಸ್ಕೊಡ್ಲೇಬೇಕು ನೀವು ಅಂತ ಹೇಳಿ. ಸೊ ಹಾಗಾಗಿ ಪಾರ್ಸೆಲ್ ಬಂದು ಕೈ ಸೇರಿದ ದಿನ ಇವತ್ತೇ. ನಾನು ಇದಕ್ಕೆ ಬೇಗ ಬೇಗ ಫಾಲ್ ಹಚ್ಬಿಟ್ಟು ಜಿಗ್ ಜಾಗ್ ಮಾಡಿ ಇದನ್ನ ಉಟ್ಕೊಂಡಿದ್ದೀನಿ, because ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನೇನು ಅನ್ಕೊಂಡೆ, ಒಂದು ವಿಡಿಯೋ ಉಟ್ಕೊಂಡ್ಬಿಟ್ರೆ ಆಮೇಲೆ ನನಗೆ ಉಟ್ಕೊಳಕ್ ಆಗೋದೇ ಇಲ್ಲ ಅಂತ, ಸೊ ಬೇಡ ಹಾಗೆ ತೋರ್ಸೋಣ ಅಂತ ಫಸ್ಟ್ ಅನ್ಕೊಂಡೆ. ಬಟ್ ನಾವು ಉಡದೇ ಇದ್ರೆ ನಿಮಗೆ ಗೊತ್ತೇ ಆಗಲ್ಲ, ಪರವಾಗಿಲ್ಲ ಅಂದ್ಕೊಂಡು ಉಟ್ಟೆ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಈ ಬ್ಲೌಸ್ ಎಲ್ಲಿದು ಅಂದರೆ, ಇದು ದೇಸಿ ಅಂಗಡಿಯಲ್ಲಿ ತಗೊಂಡಂಥ ಕಾಟನ್ ಸೀರೆಯ ಬ್ಲೌಸು. ಇದಕ್ಕೆ ಮಿಕ್ಸ್ ಅಂಡ್ ಮ್ಯಾಚ್, ನಾನು ಯೂಶಲಿ ಮಾಡೋದೇ ಮಿಕ್ಸ್ ಅಂಡ್ ಮ್ಯಾಚ್ ಆಗಿರೋದ್ರಿಂದ ಇದು. ಹಾಗೆ ಇನ್ನೊಂದು ವಿಶೇಷವಾದ ವಸ್ತು ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಬುಗುಡಿನ ಹಾಕೊಂಡಿದ್ದೀನಿ, ಜಸ್ಟ್ ಸಿಗಿಸ್ಕೊಳ್ಳೋದಷ್ಟೇ. ನಾನು ಇದನ್ನ ಅಮೆಜಾನ್ನಲ್ಲಿ ತರಿಸಿದ್ದು. ಅಮೆಜಾನ್ನಲ್ಲಿ ನೀವು ಬುಗುಡಿ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ಡಿಸೈನಲ್ಲಿ ಬರುತ್ತೆ. ನಂಗೆ ಸ್ವಲ್ಪ ಇತ್ತೀಚೆಗೆ ಕ್ರೇಜ್ ಜಾಸ್ತಿ ಆಗಿದೆ, ಕಾರಣ ಕಿವಿಗೆ ಭಾರವಾಗಿರೋದೇನು ಹಾಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಹೈಲೈಟ್ ಕಾಣಿಸಲ್ಲ, ತುಂಬ ಡಲ್ ಆಗತ್ತೆ ಅನ್ಕೊಂಡು ನೋಡ್ಬೋದು. ಸ್ಟೋನ್ ಬುಗುಡಿ, ಮುತ್ತು ಮತ್ತೆ ಹರಳಿಂದು. ಹಾಗೆ ಗಾಯತ್ರಿ ಕುಲಕರ್ಣಿ ಅವರು ಹುಬ್ಳಿಯಿಂದ ನನಗೆ ಕೊಟ್ಟಿದ್ರು, ಬಟ್ ಅವ್ರ ಫೋನ್ ನಂಬರ್ ಮಿಸ್ ಆಗಿದೆ. ಗಾಯತ್ರಿ ಅವರೇ, ನೀವು vlog ನೋಡ್ತಾ ಇದ್ರೆ ನಿಮ್ಮ ಫೋನ್ ನಂಬರ್ ಕಮೆಂಟಲ್ಲೇ ಹಾಕಿ, ಯಾರಿಗಾದ್ರೂ ಬುಗುಡಿ ಬೇಕಾದ್ರೆ ನಿಮಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಹಾಗೆ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ರಿಗೂ ಗೊತ್ತು, ನಾನು ಪ್ರಮೋಷನ್ ಮಾಡಿರೋರು ಅಂತಂದ್ರೆ ಇವಾಗ ನಾವು ಒಂದು ಕೇಳಿದ್ರೆ ಒಂದು 10 ಕಳಿಸ್ತಾರೆ, ಮ್ಯಾಮ್ ಇದನ್ನು ನೋಡ್ಬಿಡಿ ಅಂತಂದ್ರೆ ನಿಮಗೂ ತೋರಿಸ್ದಂಗೆ ಆಗತ್ತೆ, ನನಗೆ ಬೇಕಾಗಿದ್ದು ನಾನು ತೊಗೊಂಡಂಗೆ ಆಗತ್ತೆ ಅಂತ. ನಾನು ಎರಡನ್ನ ತುಂಬ ಇಷ್ಟಪಟ್ಟು ತರಿಸ್ಕೊಂಡೆ. ಸೊ ಮೂರು ಕಳಿಸಿ, ಅದರಲ್ಲಿ ಅದೇ ಕ್ವಾಲಿಟಿಲಿ ಮೂರು ಕಳಿಸಿ, ಮೂರು ಬ್ಯೂಟಿಫುಲ್ ಆಗಿದೆ. ಸೊ ಮೂರನ್ನು ಇಟ್ಕೊಳ್ತಾ ಇದ್ದೀನಿ. ಅದು ಯಾವುದು ಮೂರು ಅಂತ ಫಸ್ಟ್ ತೋರಿಸ್ಬಿಡ್ತೀನಿ ನೋಡಿ. ಗ್ರೀನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಕಾಟನ್ದು ಗಂಗಾ ಜಮುನಾ ಬಾರ್ಡರ್ ಅಂತ green colour saree with Mustard and maroon colour border, ಎರಡು ಕಲರ್ ಬಾರ್ಡರ್ ಇರುವಂತ ಒಂದು ಗ್ರೀನ್ ಕಲರ್ ಕಾಟನ್ ಸೀರೆ. ಇದು ಕೂಡ ನೂಲಿನ ಬಾರ್ಡರು, ಇದು ಕೂಡ ನೂಲಿನ ಬಾರ್ಡರ್ ಸೀರೆ, ಡಬಲ್ ಕಲರ್ ಗಂಗಾ ಜಮುನಾ ಬಾರ್ಡರ್ ಅಂತ ಹೇಳ್ತೀವಲ್ಲ ಆ ಥರ. ಎಷ್ಟು ಚೆನ್ನಾಗಿದೆಲ್ಲ, ಪ್ರಿಟ್ಟಿ ಆಗಿದೆ, ಕಲರ್ ಮಾತ್ರ ಸಖತ್ತಾಗಿದೆ. ಇದು ನೋಡಿದ ತಕ್ಷಣ ನಾನು ಕಾಲ್ ಮಾಡಿ ಹೇಳಿದೆ, ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ ಸಂಗೀತ, ನಾನು ಗ್ರೀನ್ ಕೂಡ ಇಟ್ಕೋತೀನಿ ಅಂತ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಇಟ್ಕೊಳ್ಳಿ ಮ್ಯಾಮ್ ಅಂತ ಹೇಳಿದ್ರು. ಸೊ ನಾನು ಯಾವುದಕ್ಕೂ ಇನ್ನೂ ಪೇಮೆಂಟ್ ಮಾಡಿಲ್ಲ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ಅದರಲ್ಲೇ ಇತ್ತು ಬಿಲ್ಲು 1100 ರೂಪಾಯಿ, ಈಗ ಜಸ್ಟ್ ತೆಗೆದು ಹಾಕದೆ ಇದರಲ್ಲಿದೆ, ತೋರಿಸ್ತೀನಿ. ಇದು ಕೂಡ 1100, 1100 ರೂಪಾಯಿ ಇದನ್ನು ಕೂಡ ಸೀರೆ. ಸೊ ನಾನಿನ್ನ ಪೇಮೆಂಟ್ ಮಾಡಿಲ್ಲ ಅವರಿಗೆ. ಫಸ್ಟ್ ತಗೊಂಡು ಯಾವ್ದು ಬೇಕು ಅಂತ ನೋಡಿ ಆಮೇಲೆ ಪೇಮೆಂಟ್ ಮಾಡಬೇಕು. ಇನ್ನ ಒಂದು ನಂಗೆ ಸಕ್ಕದಾಗಿ ಇಷ್ಟ ಆಗ್ಬಿಟ್ಟು ಇಟ್ಕೊಂಡಂಥ ಸೀರೆ, ಈ ಬ್ಲ್ಯಾಕ್ ಕಲರ್ ವಿತ್ ನೋಡಿ ಎಲಿಫೆಂಟ್ ನೂಲಿನ ಬಾರ್ಡರ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ 1100 ಅನ್ಕೋತೀನಿ. ಎಸ್, 1100. ಹಾಗೆ ನಾನು ಹಾಕಿರೋ ಬ್ಲೌಸಿಗೆ ಇದು ಕೂಡ ಮ್ಯಾಚ್ ಆಗುತ್ತೆ, ಸಖತ್ತಾಗಿದೆ. ನಾನು ಇದನ್ನ ಸದ್ಯದಲ್ಲೇ ಉಟ್ಕೊಳ್ತೀನಿ, ನೀವು ನೋಡ್ತೀರಾ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಪ್ರಿಟ್ಟಿ ಆಗಿದೆ, ಕಲರ್ ಒಪ್ಪತ್ತೆ. ಯಾರಿಗಾದ್ರೂ ಬ್ಲ್ಯಾಕ್ ಯಾರಿಗ್ ಮ್ಯಾಚ್ ಆಗಲ್ಲ ಅಲ್ವಾ? ನೋಡಿ ಈ ಬ್ಲೌಸ್ ಜೊತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಹತ್ರ ಇರೋ ಆಲ್ಮೋಸ್ಟ್ ಬ್ಲೌಸ್ಗಳಿಗೆ ಈ ಸೀರೆಗಳು ಮ್ಯಾಚ್ ಮಾಡ್ಕೊಂಡ್ಬಿಡ್ಬೋದು, ಸ್ಟಿಚ್ ಮಾಡಿಸೋ ಅವಶ್ಯಕತೆನೇ ಇಲ್ಲ. ರೇಷ್ಮೆ ಸೀರೆಗಳಿಗೆ ಅಷ್ಟೇ ಇತ್ತೀಚೆಗೆ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಎಷ್ಟು ಪ್ರಿಟಿಯಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಸೀರೆ, ಭಾಳ ಚೆನ್ನಾಗಿದೆ. ಸಂಗೀತ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ನಿಮಗೆ ಇಷ್ಟ ಆದರೆ ನೀವು ತಗೋಬೋದು. ಓಕೆ, ಹಾಗೆ ಟಿಪಿಕಲ್ ಇಳಕಲ್ ಸಾರಿ ಹೊಸ ಪ್ಯಾಟರ್ನ್ ಬಂದಿದೆ, ಅಂದರೆ ಇಳಕಲ್ ಬಾರ್ಡರ್ ಇರುವಂಥ ಸೀರೆ. ಇದರ ರೇಟು 750, ಜಸ್ಟ್ 750 ರುಪೀಸ್. ನೋಡಿ ಇದು ಇಳಕಲ್ ಬಾರ್ಡರ್ ಸುಮಾರಿದೆ ನನ್ನ ಹತ್ರ. ಇದು ಸಂಗೀತ ಕಳಿಸ್ಕೊಟ್ಟಿದ್ದಾರೆ, ಬಟ್ ಇದನ್ನ ನಾನು ವಾಪಸ್ ಕಳಿಸ್ತಾ ಇದ್ದೀನಿ. ಕಾರಣ ನನ್ನ ಸೇಮ್ ಬಾರ್ಡರ್ ಸಾರಿ ಸುಮಾರಾಗ್ಬಿಟ್ಟಿದೆ, ಹಾಗಾಗಿ ಇದನ್ನ ನಾನು ವಾಪಸ್ ಕಳಿಸ್ತೀನಿ. ನೋಡಿ ಜಸ್ಟ್ 750. ಗಿಫ್ಟಿಂಗ್ ಪರ್ಪಸ್ ಆಗಲಿ ಅಥವಾ ನಿಮ್ಗೆ ಉಟ್ಕೊಳಕ್ಕೆ ಮದುವೆ ಸಮಾರಂಭಗಳಿಗೆ, ಪೂಜೆಗಳಿಗೆ ಎಲ್ಲ ಉಟ್ಕೊಳ್ಳೋಕ್ಕೆ ಬಾರ್ಡರ್ ಸೀರೆನೇ ಬೇಕಲ್ವಾ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಜ್ಯುವೆಲ್ರೀಸ್ ಹಾಕಿದಾಗಂತೂ ಬಹಳ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಕಾಟನ್ ಸೀರೆ, pure ಕಾಟನ್ ಸೀರೆಗಳನ್ನ ನಾನು ತೋರಿಸ್ತಾ ಇರೋದು. ಇದು ಕೂಡ ಒಂದು ರೀತಿ ಗಂಗಾ ಜಮುನಾ ಅಂತಾನೆ ಹೇಳ್ಬೋದು. ನೋಡಿ ಆ ಮಗ್ಗದ ನೂಲು ಹಾಗೆ ಇದೆ.
ಆಹಾ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನನ್ಗೆ ಬ್ಲೂ ಒಪ್ಪುತ್ತೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ blue. Nice, very nice, beautiful saree. ಎರಡು ಕಲರ್ ಬಾರ್ಡರ್ ಇರುವಂಥ ಸೀರೆ, pure ಕಾಟನ್ ಸೀರೆ, ಗಂಗಾ ಜಮುನಾ ಕಾಂಬಿನೇಷನ್ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದ್ರದ್ದು ಪ್ರೈಸು 1200 ರೂಪಾಯಿ. ಓಕೆ, 50 ರೂಪಾಯಿ ಜಾಸ್ತಿ, 1200 ರೂಪಾಯಿ. ಹಾಗೆ ನಮ್ಮ ಮನೆಯ ಗೃಹ ಪ್ರವೇಶ ಅಂದರೆ ಹತ್ರ ಬಂದಾಗ ನನಗೆ ಶಾಪಿಂಗ್ ಮಾಡ್ಲಿಕ್ಕಾಗಲ್ಲ. ಇವಾಗೆ ನೋಡ್ತಾ ಇದ್ದೀನಿ ರಿಟರ್ನ್ ಗಿಫ್ಟು ಅಥವಾ ಮನೆಗೆ ಬಂದವ್ರಿಗೆ ಸ್ವೀಟ್ಸ್ ತಾಂಬೂಲ ಏನಾದರೂ ಹಾಕ್ಕೊಡೋಕ್ಕೆ ಪ್ಯಾಕೆಟ್ಸು ಬ್ಯಾಗ್ಸು ಬೇಕು ಅಂತ. ಸೊ ಆ ರೀತಿ ಸಂಗೀತನ ಕೇಳೋಕೆ ಒಂದಷ್ಟು ಆಪ್ಷನ್ಸ್ ನನಗೆ ಕಳಿಸ್ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇದು 80 ರೂಪಾಯಿ ಅಂತೆ. ಇದು ಬಾರ್ಡರ್ ಹಚ್ಚಿ ಸ್ಟಿಚ್ ಮಾಡಿರುವಂಥ ಬ್ಯಾಗ್ಸ್ ಇದು. ಓಕೆ, ಸಿಂಪಲ್ ಬ್ಯಾಗ್ಸು, ಒಳಗಡೆ ಎರಡು ಜಿಪ್ ಆಪ್ಷನ್ ಇದೆ. ಒಳಗಡೆ ಕೂಡ ತುಂಬ ಚೆನ್ನಾಗಿ ಅವರು ಫೋಮ್ ಶೀಟ್ನ ಹಾಕಿ ಸ್ಟಿಚ್ ಮಾಡಿರೋದ್ರಿಂದ ಇದ್ರಲ್ಲಿ ನೀವು ತೆಂಗಿನಕಾಯಿ ಏನಂದರೆ ಫಲತಾಂಬೂಲ ಪೂರ್ತಿ ಇದರಲ್ಲಿ ಇಟ್ಟು ಕೊಡ್ಬೋದು. ಬಟ್ ನಾನು ಇಷ್ಟಪಟ್ಟಿದ್ದು ಬೇರೆ, ತೋರಿಸ್ತೀನಿ ನಿಮ್ಗೆ ಯಾವುದಂತ. ಇದು 60 ರೂಪಾಯಿ ಒಂದು ಪೋಟ್ಲಿ ಇರುತ್ತಲ್ಲ ಆ ಥರದ್ದೇ ಇದು. ತಾಂಬೂಲದ ಬ್ಯಾಗ್ ಅಂತಲೂ ಹೇಳ್ಬೋದು ಇದನ್ನ. ಒಂದು ಸಮೋಸ ಬ್ಯಾಗ್ ಅಂತ ಕರೀತಾರೆ, because ಇದು ಸಮೋಸ ಶೇಪಲ್ಲಿ ಇರುತ್ತೆ, ಹಾಗಾಗಿ ಇದನ್ನ ಸಮೋಸ ಬ್ಯಾಗ್ ಅಂತಾನೂ ಕರೀತಾರೆ. ನೋಡಿ, ಒಂದು 3 ಕೋನಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಒಂದು ಫುಲ್ ದೊಡ್ಡ ತೆಂಗಿನಕಾಯಿ ಇಡ್ಬೋದು, ಹಾಗೆ ಎಲೆ ಅಡಿಕೆ ಅಕ್ಕಿ, ಅಂದ್ರೆ ನಾವು ಹೆಣ್ಮಕ್ಳಿಗೆ ಕೊಡ್ತೀವಲ್ಲ ಕಂಪ್ಲೀಟಾಗಿ ಇದ್ರಲ್ಲಿ ಇಡ್ಬೋದು. ಇದು ನಂಗೆ ತುಂಬಾ ಇಷ್ಟ ಆಯ್ತು. ಬಟ್ ನಂಗೆ ಗೃಹ ಪ್ರವೇಶಕ್ಕೆ ಇಷ್ಟು ದೊಡ್ಡದು ಬೇಡ, ಇದು ವರಮಹಾಲಕ್ಷ್ಮಿಗೆ ತಗೊಳ್ತೀನಿ ಇದನ್ನ ನಾನು. ತುಂಬಾ ಇಷ್ಟ ಆಯ್ತು ನಂಗೆ, ಕಂಪ್ಲೀಟ್ ಎಲ್ಲ ಇದರಲ್ಲೇ ಬಂದ್ಬಿಡುತ್ತೆ. ಇದನ್ನ ಗೃಹ ಪ್ರವೇಶಕ್ಕೆ ಇದರಲ್ಲೇ ಚಿಕ್ಕದನ್ನ ಸ್ಟಿಚ್ ಮಾಡ್ಕೊಡಕ್ಕೆ ಹೇಳಿದ್ದೀನಿ ನಾನು. ಇದು 60 ರೂಪಾಯಿ ಒಂದು. ಎಸ್, 60 ರೂಪಾಯಿ ಒಂದು. ಇದು ತುಂಬ ಚೆನ್ನಾಗಿದೆ, ವಿತ್ ಬಾರ್ಡರ್ ಇದೆ, ದೊಡ್ಡ ಸ್ಪೇಸ್ ಇದೆ. ನಾನು ಅದೇ ಸಂಗೀತ ಹೇಳಿದ್ರೆ ನೀವು ಕೇಳಿದ ಸೈಜ್ ಕಸ್ಟಮೈಸ್ ಮಾಡಿಸಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಸಂಗೀತದ ಹತ್ರ. ಆ ಫೋಟೋಸ್ ಕೂಡ ಹಾಕ್ತೀನಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸೊ ಇದು ಸಮೋಸ ಬ್ಯಾಗು. ಇದರಲ್ಲಿ ಪ್ರಿಟ್ಟಿಯಾಗಿರೋ ಕಲರ್ಸ್ ಇದೆ ಅಪ್ಪ. ಎಲ್ಲ ಇಳಕಲ್ ಕಣದಲ್ಲೇ ಸ್ಟಿಚ್ ಮಾಡಿಸಿರೋದು. ಇಳಕಲ್ ಬ್ಲೌಸ್ ಪೀಸ್ ಬರುತ್ತಲ್ಲ ಅದರಲ್ಲೇ ಸ್ಟಿಚ್ ಮಾಡಿಸಿರೋದು ನೋಡಿ, ತುಂಬಾ ಚೆನ್ನಾಗಿದೆ. ನಂಗೆ ಇದು ಬಹಳ ಇಷ್ಟ ಆಯ್ತು. ಸಂಗೀತನ ಹತ್ರ ತುಂಬಾ ಫೇಮಸ್ ಇರೋದು ಈ ಪರ್ಸ್ಗಳು, ಗ್ಲಿಟರ್ ಲೇಸ್ ಹಾಕಿರುವಂತ ಪರ್ಸು, ಇಳಕಲ್ ಪರ್ಸ್ ಇದು. ಇದು 65 ರೂಪಾಯಿ. ಇದು ಕೂಡ ಒಳಗಡೆ ಫೋಮ್ ಶೀಟ್ ಹಾಕಿದ್ದಾರೆ, ಒಳ್ಳೆ ಕ್ವಾಲಿಟಿ ಜಿಪ್ ಹಾಕಿರೋದ್ರಿಂದ ನಿಮ್ಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಇನಿಷಿಯಲ್ ಡೇಸ್ ಅಲ್ಲಿ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರ್ತಿದ್ದಿಲ್ಲ ಫಸ್ಟ್, ಈಗ 2 ವರ್ಷದ ಕೆಳಗೆ ಶುರು ಮಾಡಿದಾಗ. ಈಗಂತೂ ಬ್ಯೂಟಿಫುಲ್ ಫಿನಿಶಿಂಗು ಸಕ್ಕತ್ತಾಗಿದೆ. ಇದು ತುಂಬಾ ನಮ್ಮಲ್ಲಿ ತುಂಬಾ ಎಲ್ಲರೂ ತಗೊಂಡು ಇದನ್ನ ಯೂಸ್ ಮಾಡ್ತಿದ್ದಾರೆ, ಕೊಡ್ತಾ ಇದಾರೆ, ಒಬ್ರಿಗೊಬ್ರು ಗಿಫ್ಟ್ ಕೊಡ್ತಾ ಇದಾರೆ. ಸಕ್ಕತ್ತಾಗಿದೆ, ನೋಡ್ಬೋದು ನೀವು ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ.
ಅದೇ ಇಳಕಲ್ ಕಣದಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುವಂತ ಇಳಕಲ್ ಕಣ ಇದು. ಅದರಲ್ಲಿ ಸ್ಟಿಚ್ ಮಾಡಿರುವಂತ ಪರ್ಸ್ 65 ರೂಪಾಯಿಗಳು. ಇದರಲ್ಲಿ ನಾವು ತೆಂಗಿನಕಾಯಿ ಇಡ್ಬೋದು, ಬ್ಲೌಸ್ ಪೀಸ್ ಇಡ್ಬೋದು, ಎಲೆ ಅಡಿಕೆ ಎಲ್ಲದನ್ನು ಇಟ್ಟು ಕೊಡ್ಬೋದು ಇದ್ರೂ ಕೂಡ. ಹಾಗೆ ಇದನ್ನ ಕೊಟ್ಟ ಮೇಲೆ ಎಲ್ಲರೂ ಬಳಸ್ತೀವಿ ನಾವು ಇದನ್ನ. ಮದ್ವೆಗಳಿಗಂತೂ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಇತ್ತೀಚೆಗೆ ಇದನ್ನ ಇಟ್ಕೊಂಡು ಹೋಗೋದೇ ಒಂದು ಟ್ರೆಂಡ್ ಆಗಿದೆ. ರೇಷ್ಮೆ ಸೀರೆಗಳ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಈಗ ನೋಡಿ, ನಾನು ಉಟ್ಟಿರೋ ಸೀರೆ ಜೊತೆಗೆ ಇಟ್ಕೋಬೇಕು ಅಂದ್ರೆ ಮೆರೂನ್ ಇಲ್ಲ ಇದರಲ್ಲಿ, ಬ್ಲ್ಯಾಕ್, ಗ್ರೀನು, ಓಕೆ ಇದು ಮ್ಯಾಚ್ ಆಗುತ್ತೆ. ಇಲ್ಲ ಗ್ರೀನ್ ಬಾರ್ಡ್ರ್, ಇದಕ್ಕೆ ಮೆರೂನ್ ಇದ್ರೆ ಚೆನ್ನಾಗಿ ಅನ್ಸ್ತೈತೆ, ತೋರಿಸ್ತೀನಿ ಯಾವ್ದಾದ್ರು ಇದ್ರೆ. ಸೊ ನಾವು ರೇಷ್ಮೆ ಸೀರೆಗಳನ್ನ ಉಟ್ಟಾಗ ಸಕ್ಕತ್ತಾಗಿರುತ್ತೆ ಮದ್ವೆಗಳಿಗೆ ಇಟ್ಕೊಂಡು ಹೋಗೋಕೆ. ಮೊಬೈಲ್ ಹಾಕ್ಬಿಟ್ಟು ಇಟ್ಕೊಂಡು ಹೋಗ್ಬೋದು. 65 ರೂಪಾಯಿ. ಶ್ರಾವಣ ಬರೋ ತನಕ ಕಾಯ್ತಾ ಕೂತ್ಕೊಂಡ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ ಕೆಲವೊಂದ್ಸಲ, ಮುಂಚೆನೆ ತರ್ಸಿಟ್ಕೊಳ್ಳೋದು ಜಾಣತನ. ಹಾಗೆ 100 ರೂಪಾಯಿ ಒಂದಂತೆ ಈ ಬ್ಯಾಗ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಬ್ಯಾಗ್ಸು. ಏನಂದ್ರೆ ಇದನ್ನು ಕೂಡ ಮಾರ್ಕೆಟಿಗೆ ಎಲ್ಲದಕ್ಕೂ ಬಳಸ್ಬೋದು. 100 ರೂಪಾಯಿ ಒಂದಂತೆ. ಇದ್ರಲ್ಲಿ ಸುಮಾರು ಕಲರ್ ಆಪ್ಷನ್ಸ್ ಇದೆ, ನೋಡ್ಬೋದು ನೀವು. Maroon, green, mustard colour, blue, ಸುಮಾರು 5ರಿಂದ 6 ಕಲರ್ ಇದೆ ಇದರಲ್ಲಿ. ಇನ್ನೂ ಇದೆ ಸುಮಾರು ಕಲೆಕ್ಷನ್ಸ್ ಅವ್ರ ಹತ್ರ ಇದೆ, ಬಟ್ ನಾನು ಕಳಿಸಿರೋದು ಇಷ್ಟು. ಸೊ ಇಷ್ಟು ಸಂಗೀತನ saree ಕಲೆಕ್ಷನ್ಸ್. ನಿಮಗೇನು ಇಷ್ಟ ಆಗಿದೆ ನೀವು ಆರ್ಡರ್ ಪ್ಲೇಸ್ ಮಾಡಿ. ಇನ್ನೂ ಸಿಕ್ಕಾಪಟ್ಟೆ ಕಲರ್, ಇದ್ರಲ್ಲಂತೂ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಇದೆ. ನನಗೆ ಇಷ್ಟ ಆಗಿದ್ದು ಸಂಗೀತ ಕೇಳಿದ್ರು, ಮ್ಯಾಮ್ ಗ್ರೀನಾ ಇದಾ ಅಂತ 2 ಸಲ ಕೇಳಿದ್ರು. ನಂಗೆ ಇದೇ ಯಾಕೋ ಇಷ್ಟ ಆಯ್ತು, ಮೆರೂನ್ ಕಳಿಸ್ಕೊಡಿ ಅಂತಂದೆ. ಸೊ ಇದು ನಾನು ಉಟ್ಟಿರೋ ಸೀರೆ. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ, ಇಷ್ಟ ಆದ್ರೆ ಗೊತ್ತಾ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. Thank you.